ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 104ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಅದ್ಧೂರಿಯಾಗಿ ಜರುಗಿತು. ಸಂಘದ ಸಭಾಭವನದಲ್ಲಿ ನಡೆದ ವಾರ್ಷಿಕ ಸಭೆಯು ದೀಪ ಪ್ರಜ್ವಲಿಸಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಹಾಗೂ ಚಂದರ್ಗಿ ಕ್ರೀಡಾ ಶಾಲೆಯ ಉಪಾಧ್ಯಕ್ಷ ಮಹೇಶ್ ಭಾತೆ ಮಾತನಾಡಿ, ಎಲ್ಲರ ಆಶೀರ್ವಾದ ಹಾಗೂ ಸಹಕಾರದಿಂದ ಈ ಸಂಸ್ಥೆ ಅತಿ ಉತ್ತಮ ರೀತಿಯಿಂದ ನಡೆದಿದೆ. ಈ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಗೆ 39,30,716 ರೂಪಾಯಿಗಳ ಲಾಭ ಗಳಿಸಿದ್ದು, ಸದಸ್ಯರಿಗೆ ಶೇಕಡಾ 10ರಷ್ಟು ಡಿವಿಡೆಂಟ್ ನೀಡುತ್ತೇವೆ ಎಂದು ಘೋಷಿಸಿದರು. 1546 ಸದಸ್ಯರಿದ್ದು, ಷೇರು ಬಂಡವಾಳ 1,35,96,000 ರೂಪಾಯಿಗಳು, ನಿಧಿಗಳು 3,12,25,813 ರೂಪಾಯಿಗಳು, ಠೇವುಗಳು 6,75,63,635 1 ರೂಪಾಯಿಗಳು. ಸಂಘದ ಸಭಾಭವನವು ನವೀಕರಣ ಮಾಡಲಾಗಿದ್ದು, ಇದರ ಲಾಭ ಸದಸ್ಯರು ಹಾಗೂ ಗ್ರಾಮಸ್ಥರು ಪಡೆದುಕೊಳ್ಳಬೇಕು. ಸದಸ್ಯರು ಇಟ್ಟ ವಿಶ್ವಾಸಕ್ಕೆ ಕಪ್ಪು ಚುಕ್ಕೆ ತರಲ್ಲ. ಸಂಸ್ಥೆ ಮೇಲೆ ಇದೇ ತರಹ ನಂಬಿಕೆ, ಆಶೀರ್ವಾದ ಇರಲಿ ಎಂದು ಕೋರಿದರು. ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕರಾದ ಸತ್ಯಪ್ಪ ಸೋಲಾಪುರೆ ಮಾತನಾಡಿ, ಸಂಸ್ಥೆಯಲ್ಲಿ ಒಟ್ಟು 1546 ಸದಸ್ಯರಿದ್ದು, 1,35,96,090 ರೂಪಾಯಿಗಳ ಷೇರು ಬಂಡವಾಳ, ನಿಧಿಗಳು 3,12,25,813 ರೂಪಾಯಿಗಳು, ಠೇವುಗಳು 6,75,63,631 ರೂಪಾಯಿಗಳು, ಗುಂತಾವಣೆಗಳು 5,02,85,087 ರೂಪಾಯಿಗಳು, ಸಾಲ ವಿತರಣೆ 11,67,69,664 ರೂಪಾಯಿಗಳು. ಸಂಸ್ಥೆಗೆ 39,30,716 ರೂಪಾಯಿಗಳ ನಿವ್ವಳ ಲಾಭ ಆಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಸದಸ್ಯರ ಮಕ್ಕಳಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಪ್ರೋತ್ಸಾಹಧನವನ್ನು ವಿತರಿಸಲಾಯಿತು. ಈ ಸಭೆಯಲ್ಲಿ ಅಧ್ಯಕ್ಷರಾದ ಮಹೇಶ್ ಬಾತೆ, ನಿರ್ದೇಶಕರಾದ ದುಂಡಯ್ಯ ಪೂಜಾರಿ, ಜ್ಞಾನೇಶ್ವರ್ ಮಾಂಗುರೆ, ಶಿವಾಜಿ ಶಿಂಗಾಯಿ, ಅಬ್ದುಲ್ ಮುನಾಫ್ ಪಟೇಲ್, ರಮೇಶ್ ಕುಂಬಾರ್, ದುಂಡಪ್ಪ ಮಜಲಟ್ಟಿ, ಶ್ರೀಮತಿ ಶಿವಲೀಲಾ ಜಗದೀಶ್ ಮಗ್ದೋಮ್, ಶ್ರೀಮತಿ ಶೈಲಜಾ ಬಾಳಪ್ಪ ಮುಗುಳಿ, ಇಮಾಮ್ ಹುಸೇನ್ ಪಟೇಲ್, ಅರುಣ್ ಬಿದ್ರೆ, ಬಿಡಿಸಿಸಿ ಬ್ಯಾಂಕ್ ನಿರೀಕ್ಷಕ ಸಂತೋಷ್ ಪಾಟೀಲ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಬಸವರಾಜ್ ಮಡಿವಾಳ್ ಸ್ವಾಗತಿಸಿದರು. ಶ್ರೀಮತಿ ಸಾವಿತ್ರಿ ಜೇದೆ ವಂದಿಸಿದರು.
ಈ ಸಂಸ್ಥೆ ಇವತ್ತಿಗೆ ಹುಟ್ಟು ಹಾಕಿ 104 ಸಭೆಗಳನ್ನ ಈ ಸಂಸ್ಥೆಯಲ್ಲಿ ಮಾಡಲಾಗಿದೆ ಅನ್ನುವಂಥ ಮಾತನ್ನ ನಾನು ಹೇಳ್ತಾ, ಸಂಘವು ಅತಿ ಉತ್ತಮ ರೀತಿಯಿಂದ ನಡೆದಿದೆ ಅನ್ನುವಂಥ ಮಾತನ್ನು ಈಗಾಗಲೇ ನೀವು ಕೇಳಿದ್ದೀರಿ. ಇಲ್ಲಿವರೆಗೆ 1546, 1546 ಸದಸ್ಯರನ್ನ ನಾವು ಒಳಗೊಂಡಿದ್ದೀವಿ. ಷೇರು ಬಂಡವಾಳ ನೀವು ಇಟ್ಟಂತ 1,35,96,000 ರೂಪಾಯಿ ಇದೆ. ಅದ್ರ ಪೈಕಿ ನಾವು DCC bank 45,000 ರೂಪಾಯಿ ಶೇರನ್ನು ದುಡ್ಡು ಇಡಲಾಗಿದೆ. ನಾವು ಸಂಘ ಅಲ್ಲಿವರೆಗೆ 77,74,000 ರೂಪಾಯಿನ RFD ಅಂದ್ರೆ ನಾನ್ ರಿಫಂಡ್ ಅಮೌಂಟ್ ಅಂತ. ಅಂದ್ರೆ ನಾವು ಫಿಕ್ಸ್ ಡಿಪಾಸಿಟ್ ಅನ್ನ ಕೆಟ್ಟ ಟೈಮ್ನಲ್ಲಿ ಉಪಯೋಗ ಮಾಡುವಂತ, ಈಗ ನಮ್ಮ ತಾಯಂದಿರಾಗ್ಲಿ ಅಥವಾ ನೀವು ಆಗಲಿ ಮಕ್ಕಳ ಮದುವೆ ಬೇಕಂತ FD ಇಟ್ಟಿರ್ತೀರಿ, ಅಥವಾ ಯಾವಾಗ ಗಂಡನ ಬೇಕಂತ ಹೇಳಿ ಎಲ್ಲೇ ಡಬ್ಬ್ಯಾಗ ಮುಚ್ಚಿಟ್ಟಿರ್ತಾರ. ಹಂಗ ನಾವು ಸಹಿತ ನಮಗೆ ಯಾವಾಗ ಕೆಟ್ಟ ಪ್ರಸಂಗ ಸಂಘಕ್ಕೆ ಬಂತಂದ್ರ ಅದಕ್ಕೆ ಇಡಬೇಕಾದ ಅಮೌಂಟ್ ಎಷ್ಟಿತ್ತಂದ್ರೆ 76 ಲಕ್ಷ ರೂಪಾಯಿ 74,000 ರೂಪಾಯಿ ಇತ್ತು. ಆದ್ರೆ 1 ಕೋಟಿ ರೂಪಾಯಿಗಳನ್ನು ನಾವು ಅಲ್ಲಿ ಇಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಸಹಿತ ನಿಮ್ಗೆ ಇಲ್ಲಿ ಹೇಳಬೇಕಾಗ್ತದೆ. ಅಂದ್ರೆ ಹೆಚ್ಚಿಗೆ ಅಮೌಂಟ್ 22,40,26,000 ರೂಪಾಯಿ ನಾವು ಹೆಚ್ಚಿಗೆ ರಿಸರ್ವ್ ಫಂಡ್ ಇಟ್ಟಿದ್ದೀವಿ. ಇದ್ರ ಜೊತೆಗೆ ಇತರ ನಿಧಿಗಳು ಸಹಿತ 2,34,00,000 ರೂಪಾಯಿ 2,34,51,000 ರೂಪಾಯಿ ಇರ್ತವೆ. ಒಟ್ಟಿಗೆ ನೀವು ಸದಸ್ಯರು ಇಟ್ಟಂತ FD ಇರ್ಬೋದು, ಅಥವಾ ನಿಮ್ಮ SB ಇರ್ಬೋದು, ಅಥವಾ ನೀವು ಪಿಗ್ಮಿ ತುಂಬಿದ್ದಿರ್ಬೇಕು. ಈ ಸಂಘದಲ್ಲಿ ನೀವು ನಮ್ಮ ನಿರ್ದೇಶಕರ ಮತ್ತು ಇಲ್ಲಿ ಏನ್ ನೀವು ಸತ್ಯಪ್ಪ ಸೊಲ್ಲಾಪುರ ಇರ್ಬೇಕು, ಎಲ್ಲ ಸಿಬ್ಬಂದಿಯವರನ್ನು ನಂಬಿ 6,74,64,000 ರೂಪಾಯಿ ನೀವೆಲ್ಲರೂ ಇಲ್ಲಿ ಇಟ್ಟಿದ್ದೀರಿ. ಇದಕ್ಕೆ ದುಡ್ಡು ಇಡಬೇಕಾದ ಕಾರಣೀಭೂತಂದ್ರೆ ನೀವು ಇಟ್ಟಂತ ವಿಶ್ವಾಸವನ್ನ ನಾವು ಯಾವಾಗಲೂ ಅದಕ್ಕೆ ಕಪ್ಪು ಚುಕ್ಕೆ ತರುವುದಿಲ್ಲ ಅನ್ನೋದು ನಿಮ್ಗೆ ಆತ್ಮವಿಶ್ವಾಸ ಬಂದ ನಂತರ ನೀವು ಆ ದುಡ್ಡನ್ನು ಇಟ್ಟಿದ್ದೀರಿ ಅನ್ನುವಂಥ ಮಾತನ್ನು ಸಹಿತ ಪ್ರಾಮಾಣಿಕವಾಗಿ ಹೇಳ ಬಯಸ್ತೇನೆ. ಅದ್ರ ಜೊತೆಗೆ FD ಸಹಿತ 3 ಕೋಟಿ 15 ಅಂದ್ರೆ ಅದು ವಿಂಗಡಣೆ ಮಾಡಿ ಒಟ್ಟಿಗೆ ನೀವು 6 ಕೋಟಿ ರೂಪಾಯಿ ಇಟ್ಟಿದ್ದೀರಿ. VDCC ಬಂದಂತ ಬೆಳಗಾವಿ DC ಬ್ಯಾಂಕಿನಿಂದ ಇಟ್ಟು 6,08,24,000 ಫ್ರೀಯಾಗಿ ಬಡ್ಡಿ ಕೊಡುವಂತ ವ್ಯವಸ್ಥೆಯನ್ನು ನಿಮ್ಮ 748 ಸದಸ್ಯರಿಗೆ ಈ ದುಡ್ಡನ್ನ ನಾವು ಕೊಟ್ಟಿದ್ದೀವಿ. ಅದರಲ್ಲೂ ಸಹಿತ 3 ಕೋಟಿಗಿಂತ ಹೆಚ್ಚಿನ ಸಾಲವನ್ನ ನಾವು ನಿಮ್ಮೆಲ್ಲರಿಗೂ 5 ಕೋಟಿಗೆ ನಾವು ಇಟ್ಟಂತ ದುಡ್ಡು ನಮ್ಮಲ್ಲಿ 6 ಕೋಟಿ 78 ಲಕ್ಷ ರೂಪಾಯಿ ಇಟ್ಟಿದ್ರ, ನಾವು 5 ಕೋಟಿಗಿಂತ ಹೆಚ್ಚಿನ ಸಾಲವನ್ನು ನೀವು ಕೊಟ್ಟಿದ್ದೀವಿ. ಇದ್ರ ಜೊತೆಗೆ 5 ಕೋಟಿಗಿಂತ ಹೆಚ್ಚಿನ ಅಮೌಂಟ್ ಅನ್ನ ನಾವು DCC ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಟ್ಟಿದ್ದೀವಿ. ಇಷ್ಟು ಸುಸಜ್ಜಿತ ಬ್ಯಾಂಕ್ ನಮ್ಮ ಭಾಗದಲ್ಲಿ ಯಾವುದು ಸಿಗುದಿಲ್ಲ ಅನ್ನುವಂಥ ಮಾತ ಪ್ರಾಮಾಣಿಕವಾಗಿ ನಾನು ಹೇಳಬಯಸ್ತಾ ಇದ್ದೀನಿ. 77 ಕೋಟಿ 51 ಲಕ್ಷ ರೂಪಾಯಿನ ನಾವು ವ್ಯವಹಾರವನ್ನ ಈ ಬ್ಯಾಂಕ್ನಲ್ಲಿ ಮಾಡ್ತೀವಿ. ನೀವು 77 ಕೋಟಿ ರೂಪಾಯಿ ಇಲ್ಲಿ ನೀವು ನಾವು ಸಾಲವನ್ನ ಇಲ್ಲಿ ಅಂದ್ರೆ ನೀವು ಸಂಘದ ವಹಿವಾಟು ಆಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತೀವಿ. ಇದು ಆಗ್ಬೇಕಾದ್ರೆ ಈಗ 39 ಲಕ್ಷ ಮೇಲೆ ಚಿಲ್ಲರೆ ಲಾಭವನ್ನ ನೀವು ಮಾಡಿಕೊಟ್ಟಿದ್ದೀರಿ. 38 ಲಕ್ಷ ಮೇಲಿತ್ತು, ಇವತ್ತು 39 ಲಕ್ಷ ಆಗಿದೆ. ನೀವು 100 ಕೋಟಿ ರೂಪಾಯಿ ವ್ಯವಹಾರವನ್ನ ನೀವು ಎಲ್ಲರೂ ಟರ್ನ್ ಆದ್ರೆ, ಇಲ್ಲಿ ವಹಿವಾಟು ಆದ್ರೆ ಮುಂದಿನ ದಿನಮಾನಗಳಲ್ಲಿ 50 ಲಕ್ಷ ರೂಪಾಯಿಯನ್ನ ಲಾಭವನ್ನ ಈ ಸಂಸ್ಥೆ ಮಾಡ್ತದ ಅನ್ನೋ. ಈ ವರ್ಷ ಸಹಿತ 39 ಲಕ್ಷ ಮೇಲೆ ಚಿಲ್ಲರೆ ಲಾಭ ಆಗಿದೆ. ನಿಮ್ಗೆಲ್ಲ ಇವ್ರು ಸಹಿತ 10% ಡಿವಿಡೆಂಡ್ ಕೊಡುವಂತ ವ್ಯವಸ್ಥೆನ ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿಯವರಿಗೆ ನಾವು ವಿಚಾರ ಮಾಡಿ ಕೊಟ್ಟಿದ್ದೀವಿ ಅನ್ನುವಂತ ಮಾತನ್ನು ಸಹಿತ ಇಲ್ಲಿ ಹೇಳ್ತೀವಿ. ನಾವು ಇಲ್ಲಿ ನಿಮ್ಮ ಸದಸ್ಯರಿಗೆ ಒಂದು ವಿನಂತಿಯನ್ನು ಮಾಡ್ಕೊತೀವಿ. ನಾವು ಗೊಬ್ಬರವನ್ನ ನಾವು ಬೇರೆ ಕಡೆ ಹೋಗಿ ತಗೋತಿರ್ತೀವಿ, ನೀವು ಇಲ್ಲೇ ತಗೋರಿ ಅನ್ನುವಂಥ ಮಾತನ್ನು ಸಹಿತ ಇವತ್ತು ನಾ ಇಲ್ಲಿ ಹೇಳಿ, ಎಲ್ಲರ ಆಶೀರ್ವಾದದಿಂದ ನಾವು ಈ ಸಂಸ್ಥೆ ಈ ವರ್ಷ ಈ ಕೆಳಗಡೆ ಪೂರ್ತಿ ನಿಲ್ಲಲಿಕ್ಕೆ ಮತ್ತು ಮೇಲೆ ಇದೊಂದು ಮಾಡಿ ಹಾಲ್ ವರ್ಷ ಹಾಲ್ ರಶ್ ಆಗ್ತದೆ. ಈಗ 400 ಚೇರ್ ಹಾಕಿದ್ದೀವಿ, 400 ಜನ ಇಲ್ಲಿ ನಿಂತಿದ್ರೆ ಕೆಳಗೆ 200ರಿಂದ 300 ಜನ ನೀವು ಕೆಳಗೆ. ಇದೆಲ್ಲರೂ ಯಾವ ಉದ್ದೇಶದಿಂದ ಮಾಡಿದ್ರೆ ನಮ್ಮ ಸದಸ್ಯರಿಗೆ, ಸದಸ್ಯರ ಕುಟುಂಬಗಳಿಗೆ, ಸದಸ್ಯರು ಯಾರಾದ್ರೂ ಮಕ್ಕಳು ಮರಿ ಇದ್ರೆ ಅವ್ರ ಮದುವೆಗಳಿಗೆ, ಅಥವಾ ನಾವು ಅವ್ರ ಬರ್ಡೇ ಮಾಡೋದಿದ್ರೆ, ಕುಬಸದ ಕಾರ್ಯಕ್ರಮ ಮಾಡೋದಿದ್ರೆ, ಎಂಗೇಜ್ಮೆಂಟ್ ಮಾಡೋದಿದ್ರೆ ಸಹಿತ ಅತಿ ಕಡಿಮೆ ದರದಲ್ಲಿ ಈ ಹಾಲನ್ನ ಜಾತಿ ಮತ ಭೇದ ಯಾವುದೂ ಇಲ್ಲದೆ ಎಲ್ಲರಿಗೆ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದು ಉಪಯೋಗವನ್ನು ಎಲ್ಲ ಸದಸ್ಯರು ಮತ್ತು ನಮ್ಮ ಗ್ರಾಮಸ್ಥರು ತಗೋಬೇಕನ್ನುವಂತ ವಿಚಾರವನ್ನ ನಾ ಇಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿ ಹೇಳಬಯಸ್ತಾ ಇದ್ದೀನಿ. ಅದರ ಕಿಮ್ಮತ್ತು ಎಷ್ಟಾಗ್ತದೆ, 1 ಕೋಟಿಗಿಂತ ಹೆಚ್ಚಿಗೆ ಆಗಿದೆ. ಅಂದ್ರೆ ಬ್ಯಾಂಕ್ ಒಳ್ಳೆ ರೀತಿಯಿಂದ ಇದೆ. ನಾವು ಯಾವುದೇ ಬ್ಯಾಂಕಿನಿಂದ ಸಾಲ ಪಡೆದು ಈ ಬಿಲ್ಡಿಂಗ್ ಕಟ್ಟಿಲ್ಲ. ಎಲ್ಲರ ಸದಸ್ಯರು ಏನು ಒಂದು ನೀವು ಕೊಟ್ಟಂತ 1%, 2% ಏನ್ ನಾವು ಬಿಲ್ಡಿಂಗ್ ಫಂಡ್ ತಗೋತೀವಲ್ಲ, ಆ ಬಿಲ್ಡಿಂಗ್ ಫಂಡ್ ಅನ್ನ ತಗೊಂಡು ನಾವು ಒಳ್ಳೆ ಕಾರ್ಯಗಳಿಗೆ ಉಪಯೋಗ ಮಾಡಿದ್ದೀವಿ ಅನ್ನುವಂತ ಮಾತನ್ನು ಸಹಿತ ಇಲ್ಲಿ ಹೇಳಿ, ಈ ಮಂಟಪ ಇದು ಒಂದು ಅನುಭವ ಮಂಟಪ. ಮುಂದಿನ ದಿನಮಾನಗಳಲ್ಲಿ ಈ ಅನುಭವ ಮಂಟಪ ಆಗಲಿ, ನಮ್ಮಲ್ಲಿ ಚರ್ಚೆಗಳು ಹೆಚ್ಚಾಗಲಿ, ಚರ್ಚೆಗಳ ಜೊತೆಗೆ ನಾವು ಸಹಿತ ಊರಿನ ಮತ್ತು ಸದಸ್ಯರ ಹಾಗೂ ರೈತರ ಒಂದು ಏಳಿಗೆಗಾಗಿ ನಾವೆಲ್ಲರೂ ದುಡಿಯೋಣ ಅನ್ನುವಂಥ ಮಾತನ್ನು ಹೇಳಿ, ಆಡಳಿತ ಮಂಡಳಿಯವರು ಸಹಿತ ಎಲ್ಲ ವಿಷಯದಲ್ಲಿ ತಮ್ಮ ತಮ್ಮ ಕೆಲಸಗಳನ್ನ ಅವರು ಸಹಿತ ಪ್ರಾಮಾಣಿಕವಾಗಿ ಮಾಡ್ತಾರೆ. ನೀವು ಸಹಿತ ಹೋದ ವರ್ಷ ಮಾರ್ಚ್ ಎಂಡಿಗೆ 100%ಗೆ 100% ಎಲ್ಲರೂ ಸಾಲವನ್ನು ಕೊಟ್ಟು ರಿನ್ಯೂವಲ್ ಮಾಡಿದ್ದೀರ. ಅದಕ್ಕೆ ನಿಮ್ಮೆಲ್ಲರಿಗೂ ಸಹಿತ ದೀರ್ಘದಂಡ ನಮಸ್ಕಾರಗಳು ಸಹಿತ. ಹೋದ ವರ್ಷ ನಡೆಸಿದಂಗೆ ಇದು ಸಲ ಕರೋಶಿಯಲ್ಲಿ 1, 2, 3 ನಂಬರ್ ಅತಿ ಹೆಚ್ಚಿನ ಮಾರ್ಕ್ಸ್ ಬಂದವರಿಗೆ ಆ ಮಕ್ಕಳಿಗೆ ಪ್ರೋತ್ಸಾಹ ನಾವು ಕೊಟ್ಟಿದ್ದೀವಿ. ಯಾರು ಮಿಲಿಟರಿಯಿಂದ ನಿವೃತ್ತಿ ಹೊಂದಿ ಮತ್ತೆ ಈ ಕಡೆ ಬಂದವರಿಗೆ ಅವ್ರಿಗೂ ಸತ್ಕಾರ ಮಾಡುವಂತ ಕೆಲಸವನ್ನು ಮಾಡಿದ್ದೀವಿ. ಅತಿ ಪ್ರಾಮಾಣಿಕವಾಗಿ ಕೆಲಸ ಅಂತ ಮಾಡಿದ ವ್ಯಕ್ತಿ ಯಾರಂದ್ರೆ ಅದು ದತ್ತು ಕಾಕ ಬಿದ್ರಿ ಅವರು ಅನ್ನುವಂಥ ಮಾತನ್ನು ಹೇಳಿ, ಮುಂದಿನ ಅವ್ರ ಸ್ಥಾನವನ್ನ ಅವರ ಮಗನಾದ ಅರುಣ್ ಬಿದ್ರಿ ಅವರಿಗೆ ಕೊಡುವಂತ ವಿಚಾರವನ್ನ ನಾವು ಆಡಳಿತ ಮಂಡಳಿಯವರು ಸಹಿತ ವಿಚಾರ ಮಾಡಿದ್ದೀವಿ ಅನ್ನುವಂಥ ಮಾತನ್ನ ನಾವು ಜನರಿದ್ದೀವಿ ಅನ್ನುವಂಥ ಮಾತು. ನಾ ಹೇಳಿದೆ, ನೀವು ಇಟ್ಟಂತ ದುಡ್ಡನ್ನ ಆದ್ರೆ ಹೆಚ್ಚಿಗೆ ನಾವು FD ಅನ್ನ ಬ್ಯಾಂಕಿನಲ್ಲಿ ಇಟ್ಟಿದ್ದೀವಿ, ಮತ್ತೆ ನಿಮಗೆ ಸಾಲ ಕೊಟ್ಟಿದ್ದೇವೆ 5 ಕೋಟಿ. ಅಂದ್ರೆ ಬಹಳ ಒಳ್ಳೆಯ ರೀತಿಯಿಂದ ಈ ಸಂಸ್ಥೆಯನ್ನು ಇಟ್ಟರೆ ನೀವೆಲ್ಲ ಸಂಸ್ಥೆಗೆ ಯಾವಾಗಲೂ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ಮತ್ತು ಈ ಪ್ರತಿ ವರ್ಷ 50 ಲಕ್ಷಕ್ಕಿಂತ ಹೆಚ್ಚಿಗೆ ಲಾಭವನ್ನು ಆಗಬೇಕು. ನಾವು ಈಗ ಏನು 10% ಡಿವಿಡೆಂಡ್ ಕೊಡ್ತೇವಲ್ಲ, ಅದು ಮುಂದಿನ ದಿನಮಾನಗಳಲ್ಲಿ 15% ಡಿವಿಡೆಂಡ್ ಕೊಡುವವರೆಗೆ ನಮ್ಮ ಪ್ರಯತ್ನ ಸದಾಕಾಲ ಇರ್ತದೆ. ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅನ್ನುವಂಥ ಮಾತನ್ನೇ ಹೇಳಿ, ಆ ಭಗವಂತನು ನಿಮಗೂ ಮತ್ತು ನಮಗೂ ಒಳ್ಳೆಯ ಗೆಳೆ ಈಗ ಹೆಂಗ್ ಮಳೆ ಕೊಡ್ತಾರ, ಮಳೆ ಬೆಳೆ ಕೊಡ್ಲಿ, ನೀವು ಸಹಿತ ಒಳ್ಳೆ ಬೆಳೆಗಳು ಬರ್ಲಿ, ನೀವು ಸಹಿತ ಒಳ್ಳೆಯವರಾಗಲಿ, ನಮ್ಮನ್ನು ಆಶೀರ್ವಾದ ಮಾಡಿ ಅಂತ ಹೇಳಿ ನನ್ನ ಮಾತು.
ಪ್ರತಿ ವರ್ಷದಲ್ಲಿ ಸಂಘಕ್ಕೆ ಒಟ್ಟು 63 ಹೊಸ ಸದಸ್ಯರು ಸೇರ್ಪಡೆಗೊಂಡಿದ್ದು, ಸ್ವ ಇಚ್ಛೆಯಿಂದ ಸದಸ್ಯತ್ವಕ್ಕೆ ರಾಜೀನಾಮೆ ಹಾಗೂ ಮೃತಪಟ್ಟ ಕಾರಣದಿಂದ ಒಟ್ಟು 23 ಸದಸ್ಯರು ಸದಸ್ಯತ್ವದಿಂದ ಕಡಿಮೆಯಾಗಿದ್ದು, ವರ್ಷದ ಕೊನೆಗೆ ಅಂದರೆ ದಿನಾಂಕ 31/3/2025ಕ್ಕೆ ಒಟ್ಟು 1546 ಸದಸ್ಯರು ಸಂಘದಲ್ಲಿ ಮುಂದುವರೆದಿರುತ್ತಾರೆ. ಆರ್ಥಿಕ ವರ್ಷ 31/3/2025ರ ಕೊನೆಗೆ ಸದಸ್ಯರಿಂದ ವಸೂಲಾದ ಒಟ್ಟು ಷೇರು ಬಂಡವಾಳ 1,35,96,090ರಷ್ಟು ಇದೆ. ಕಳೆದ ವರ್ಷಕ್ಕಿಂತ 34,120ರಷ್ಟು ಹೆಚ್ಚಳವಾಗಿದೆ. ನಿಧಿಗಳು ಮತ್ತು ಸಹಾಯಧನಗಳು. ದಿನಾಂಕ 31/3/2025ಕ್ಕೆ ಸಂಘದಲ್ಲಿ ಕೆಳಕಂಡಂತೆ ನಿಧಿಗಳ ಸಂಗ್ರಹಣೆ ಇದ್ದು, ವಿವಿಧ ಇಲಾಖೆಗಳಿಂದ ಬಂದ ಸಹಾಯಧನಗಳ ವಿವರ ಕೆಳಗಿನಂತಿದೆ. ಕೈದಿಟ್ಟ ನಿಧಿ 77,74,219, ಇತರೆ ನಿಧಿಗಳು 2,34,51,594, ಹೀಗೆ ಒಟ್ಟು 3,12,25,813. ಅದೇ ರೀತಿ ರಾಜ್ಯ ಸರ್ಕಾರದಿಂದ ಪುನಶ್ಚೇತನ ಸಹಾಯಧನ 75,245, ಕೇಂದ್ರ ಸರ್ಕಾರದ ಪುನಶ್ಚೇತನ ಸಹಾಯಧನ 10,68,873, ಈ ರೀತಿಯಾಗಿ 11,48,118 ಈ ರೀತಿ ಸಹಾಯಧನ ಬಂದಿರುತ್ತವೆ. ಅದೇ ರೀತಿ ಸದಸ್ಯರ ಠೇವುಗಳು ಸಂಘದಲ್ಲಿ ವಿವಿಧ ರೀತಿಯ ಠೇವುಗಳನ್ನು ಸ್ವೀಕರಿಸುತ್ತಿದ್ದು, ವರ್ಷಾರಂಭಕ್ಕೆ ಒಟ್ಟು 6,48,83,038ರಷ್ಟು ಸದಸ್ಯರ ಠೇವುಗಳಿರುತ್ತವೆ. ಪ್ರಸಕ್ತ ಸಾಲಿನಲ್ಲಿ 22,80,593ರಷ್ಟು ಹೆಚ್ಚಳವಾಗಿದ್ದು, ದಿನಾಂಕ 31-3-2025ಕ್ಕೆ ಒಟ್ಟು ರೂಪಾಯಿ 6,73,63,631ರಷ್ಟು ಠೇವುಗಳು ಇರುತ್ತವೆ. ಸದಸ್ಯರ ಹೆಚ್ಚಿನ ಬಡ್ಡಿ ದರಗಳಿಗೆ ಮಾರು ಹೋಗದೆ ನಿಮ್ಮದೇ ಆದ ಸಂಘದಲ್ಲಿ ತಮ್ಮ ಎಲ್ಲಾ ರೀತಿಯ ಠೇವುಗಳನ್ನಿಟ್ಟು ಸಂಘದ ಪ್ರಗತಿಗೆ ಸಹಕರಿಸಬೇಕೆಂದು ಕೋರುತ್ತೇವೆ. ಇನ್ನು ಹೊರಗಿನಿಂದ ತಂದ ಬ್ಯಾಂಕ್ ಸಾಲಗಳು. ಸಂಘವು ರೈತ ಸದಸ್ಯರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ವಿತರಿಸುವ ಸಲುವಾಗಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಿಂದ ಬೆಳೆ ಸಾಲ ಪಡೆದಿದ್ದು, ವರ್ಷದ ಕೊನೆಗೆ 6,08,24,230ರಷ್ಟು ಕೊಡತಕ್ಕ ಸಾಲ ಬಾಕಿ ಇರುತ್ತದೆ. ಇನ್ನು ಅದೇ ರೀತಿ ನಗದು ಹಾಗೂ ಬ್ಯಾಂಕ್ ಸ್ಲಿಪ್ಪುಗಳು. ದಿನಾಂಕ 31-3-2025ಕ್ಕೆ 1,14,039ರಷ್ಟು ನಗದು ಇದ್ದು, ವಿವಿಧ ಬ್ಯಾಂಕುಗಳ SB ಮತ್ತು ಚಾಲ್ತಿ ಖಾತೆಗಳಲ್ಲಿ 17,73,417ರಷ್ಟು ನಗದು ಸ್ಲಿಪ್ಪು ಬಾಕಿ ಇರುತ್ತದೆ. ಇನ್ನು ಸಂಘದ ಗುಂತಾವಣೆಗಳು. ಸಂಘವು ವಿವಿಧ ಬ್ಯಾಂಕು ಹಾಗೂ ಸಂಘಗಳಲ್ಲಿ ಸದಸ್ಯತ್ವ ಹೊಂದಿದ್ದು, ಅವುಗಳಲ್ಲಿ ತೊಡಗಿಸಿದ ಷೇರಣ, ನಿಶ್ಚಿತ ಠೇವಣಿ ಗುಂತಾವಣೆಗಳ ಮೊತ್ತ ಈ ಕೆಳಗಿನಂತಿದೆ. ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಶೇರ್ ಹಣ 45 ಲಕ್ಷ. ಆಮೇಲೆ ಅದೇ ರೀತಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ RFD 1 ಕೋಟಿ. ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ 3,18,50,248 FD ಕುಂಟೆ ಮಾಡಲಾಗಿದೆ. ಅದೇ ರೀತಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಸಿಬ್ಬಂದಿ ಭದ್ರತೆ ಹಾಗೂ ಸಿಬ್ಬಂದಿ ಭಾಗ್ಯಜ್ಯೋತಿ ಠೇವನ್ನ 38,56,314ರಷ್ಟು ಇಡಲಾಗಿದೆ. ಇನ್ನು ಅದೇ ರೀತಿ ಇಫ್ಕೋ ಸಂಸ್ಥೆಯ 1,000 ರೂಪಾಯಿ ಶೇರ್ ಹಣ ಇದೆ. ಅದೇ ರೀತಿ TAPCMS Nippani ಇದರದ 10,000 ರೂಪಾಯಿ ಶೇರ್ ಅಮೌಂಟ್ ಇದೆ. ಇನ್ನು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಗುಂತಾಯಿಸಿದ ಮೊತ್ತ 64,525. ಈ ರೀತಿಯಾಗಿ 5,02,82,087ರಷ್ಟು ನಮ್ಮ ಸಂಘದಿಂದ ಹೊರಗಡೆ ಗುಂತಾವಣೆ ಮಾಡಲಾಗಿದೆ. ಇನ್ನು ಸಂಘದಿಂದ ಸದಸ್ಯರಿಗೆ ವಿತರಿಸಿದ ಸಾಲಗಳು, ಒಟ್ಟು 747 ಸದಸ್ಯರಿಗೆ 6,05,15,000 ರೂಪಾಯಿ ಬೆಳೆ ಸಾಲವನ್ನ ವಿತರಣೆ ಮಾಡಿದ್ದೇವೆ. ಅದೇ ರೀತಿ ಟ್ರ್ಯಾಕ್ಟರ್ ಮತ್ತು ಟ್ರೇಲರ್ ಸಾಲ 2,96,000 ರೂಪಾಯಿಗಳನ್ನ ಒಬ್ಬ ಸದಸ್ಯರಿಗೆ ವಿತರಣೆ ಮಾಡಿದ್ದೇವೆ. ಅದೇ ರೀತಿ 14 ಜನ ಸದಸ್ಯರಿಗೆ ಬಂಗಾರ ಆಭರಣ ಅಡವಿನ ಸಾಲ 4,97,000. ಅದೇ ರೀತಿ ಠೇವುಗಳ ಆಧಾರಿತ ಸಾಲ 27,43,700. ಇನ್ನು 266 ಜನ ಸದಸ್ಯರಿಗೆ ಜಾಮೀನು ಸಾಲ ಅಂತ 5,08,17,677. ಇನ್ನು ಸಿಬ್ಬಂದಿಗಳಿಗೆ 8,10,000 ರೂಪಾಯಿ ಸಾಲ ವಿತರಣೆ ಮಾಡಿದ್ದೇವೆ. ಅದೇ ರೀತಿ 6 ಜನ ಸದಸ್ಯರಿಗೆ ವಾಹನ ಸಾಲ 7,75,287. ಇನ್ನು ಒಬ್ಬ ಸದಸ್ಯರಿಗೆ ಕೃಷಿ ಉಪಕರಣಕ್ಕಾಗಿ 3,15,000 ರೂಪಾಯಿ ಸಾಲ ನೀಡಿದ್ದೇವೆ. ಈ ರೀತಿಯಾಗಿ ಒಟ್ಟು 11,67,69,664ರಷ್ಟು ಸದಸ್ಯರಿಗೆ ಸಾಲಗಳನ್ನು ವಿತರಣೆ ಮಾಡಿದ್ದೇವೆ. ಇವೆಲ್ಲದರದ್ದು ಸಾಲ ವಸೂಲಾತಿ ಪ್ರಮಾಣ 100%ರಷ್ಟಿದ್ದು, ಜಾಮೀನು ಸಾಲ ಮಾತ್ರ 97.51ರಷ್ಟಿದೆ. ಇನ್ನು ಮುದತು ಮೀರಿದ ಸಾಲ, ಸಂಘದಿಂದ ವಿತರಿಸಿದ ಸಾಲಗಳ ಪೈಕಿ 7 ಜನ ಸದಸ್ಯರ ಜಾಮೀನು ಸಾಲ 13,06,000 ರೂಪಾಯಿ ಮುದತ್ ಮೀರಿದ್ದು, ಸಾಲ ಪಡೆದ ಸದಸ್ಯರು ಅವಧಿಯೊಳಗಾಗಿ ಸಾಲ ಮರುಪಾವತಿ ಮಾಡುವಂತೆ ವಿನಂತಿಸುತ್ತೇವೆ. ಇನ್ನು ಸಂಘದಿಂದ ಸಾಲ ಪಡೆದ ಸಾಲಗಾರರಷ್ಟೇ ಜಾಮೀನುದಾರರು ಕೂಡ ಸಾಲಕ್ಕೆ ಜವಾಬ್ದಾರರಾಗುತ್ತಾರೆ. ಕಾರಣ ಇದನ್ನರಿತು ಸಾಲಕ್ಕೆ ಜಾಮೀನು ನೀಡುವುದು ಯೋಗ್ಯವಾಗುತ್ತದೆ. ಒಂದು ವೇಳೆ ಜಾಮೀನಿನ ಮೇಲೆ ಕೊಡಿಸಿದ ಸಾಲವು ಸುಸ್ತಿಯಾದರೆ ತಮಗೂ ಕೂಡ ಅದರಿಂದ ತೊಂದರೆಯಾಗುವ ಸಂಭವ ಜಾಸ್ತಿಯಾಗಿರುತ್ತದೆ. ಇನ್ನು ಅದೇ ರೀತಿ ಸಂಘದ ಸ್ಥಿರಾಸ್ತಿ ಮತ್ತು ಚರಾಸ್ತಿಗಳು. ಸಂಘದ ಸ್ಥಿರಾಸ್ತಿಗಳು: ನೂತನ ಆಫೀಸ್ ಕಟ್ಟಡ 51,27,000, ಸಂಘದ RCC ಕಟ್ಟಡ 20,30,611, ಸಂಘದ ಗೋದಾಮು ಕಟ್ಟಡ 4,79,807, ಶುದ್ಧ ನೀರಿನ ಘಟಕ 1,15,419, ಇನ್ನು CC camera 1,22,849. ಈ ರೀತಿಯಾಗಿ 78,75,685ರಷ್ಟು ಸಂಘದ ಸ್ಥಿರಾಸ್ತಿ ಇದೆ. ಇನ್ನು ಅದೇ ರೀತಿಯಾಗಿ ಪೀಠೋಪಕರಣ 24,05,792, ಆಮೇಲೆ ಗಣಕ ಯಂತ್ರಗಳು 3,26,221. ಈ ರೀತಿಯಾಗಿ 27,32,013ರಷ್ಟು ಚರಾಸ್ತಿ ಇರುತ್ತವೆ. ಇನ್ನು ಸಂಘಕ್ಕೆ ಬರ್ತಕ್ಕ ಮತ್ತು ಕೊಡ್ತಕ್ಕ ಬಾಬುಗಳು. ಕೊಡ್ತಕ್ಕ ಬಾಬುಗಳು: ಮುದ್ದತ್ತು ಠೇವುಗಳ ಮೇಲೆ ಕೊಡ್ತಕ್ಕ ಬಡ್ಡಿ 19,66,159, ಲೆಕ್ಕ ಪರಿಶೋಧನಾ ಶುಲ್ಕ 2,13,000 ಇದೆ. ಒಟ್ಟು 21,79,159. ಇನ್ನು ಬರ್ತಕ್ಕ ಬಾಬುಗಳ ಪೈಕಿ ಗೊಬ್ಬರ ಖರೀದಿ ಮುಂಗಡ 6,961, ಆಮೇಲೆ GST 45,254. ಈ ರೀತಿಯಾಗಿ 52,215 ರೂಪಾಯಿ ಸಂಘಕ್ಕೆ ಬರ್ತಕ್ಕ ಬಾಬಾಗಿದೆ.
ಇನ್ನು ಸಂಘದ ಷೇರು ಬಂಡವಾಳ 1,35,96,090 ಇದೆ. ಸಂಘಕ್ಕೆ ಸಹಾಯಧನ 11,44,118. ಆಮೇಲೆ ನಿಧಿಗಳು 3,12,25,813. ಸದಸ್ಯರ ಡಿಪಾಸಿಟ್ 6,71,63,631. ಡಿಸಿಸಿ ಬ್ಯಾಂಕಿನ ಸಾಲಗಳು 6,08,24,230. ಇತರೆ ಕೊಡ್ತಕ್ಕವುಗಳು 21,79,159. ನಿವ್ವಳ ಲಾಭ 39,30,716. ಇನ್ನು ಕೈಶುಲ್ಕ 1,14,039. ಬ್ಯಾಂಕಿನಲ್ಲಿ ಶುಲ್ಕ 17,17,73,417. ಗುಂತಾವಣೆಗಳು 5,02,82,087. ಸದಸ್ಯರ ಸಾಲಗಳು 11,67,69,664. ಸ್ಥಿರಾಸ್ತಿಗಳು 78,75,00,685. ಚರಾಸ್ತಿಗಳು 27,38,013. ಇತರೆ ಬರ್ತಕ್ಕ ಬಾಕಿ 58,215. ಆಮೇಲೆ ಕೊನೆಯ ಶುಲ್ಕ 4,64,637. ಒಟ್ಟು ವರ್ಕಿಂಗ್ ಕ್ಯಾಪಿಟಲ್ 18,63,757. ಇನ್ನು ಲೆಕ್ಕ ಪರಿಶೋಧನೆ ಮತ್ತು ವರ್ಗೀಕರಣ. ಶಾಸನಬದ್ಧ ಸಂಘದ ಲೆಕ್ಕ ಪರಿಶೋಧಕರಾದ ಶ್ರೀಯುತ ಹಂಚಿ ಮತ್ತು ಅಸೋಸಿಯೇಟ್ಸ್ ಬೆಳಗಾವಿ ಇವರು ಸಂಘದ ಸನ್ 24-25ನೇ ಸಾಲಿನ ಲೆಕ್ಕ ತಪಾಸಣೆ ನಡೆಸಿ ಅಂತಿಮ ಲೆಕ್ಕ ಪರಿಶೋಧನಾ ವರದಿಯನ್ನು ನೀಡಿರುತ್ತಾರೆ. ಸಂಘದ ಲೆಕ್ಕ ಪರಿಶೋಧನಾ ವರ್ಗೀಕರಣವು ಅ ವರ್ಗದಲ್ಲಿ ಇರುತ್ತದೆ. ಲೆಕ್ಕ ಪರಿಶೋಧನಾ ವರದಿಯಲ್ಲಿ ನೋಡಿದ ನ್ಯೂನತೆ ಹಾಗೂ ಸಲಹೆ ಸೂಚನೆಗಳು ಈ ಕೆಳಗಿನಂತಿವೆ. ಒಂದು, ಆಂತರಿಕ ಲೆಕ್ಕ ಪರಿಶೋಧನೆ ಮಾಡುವ ಕುರಿತು. ಎರಡು, ನಗದು ಮೀಸಲು ಮತ್ತು ಪ್ರವಾಹಧನ ರಿಜಿಸ್ಟರ್ ಬರೆದಿಡುವ ಕುರಿತು. ಇನ್ನು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ತರಬೇತಿ. ವರದಿ ವರ್ಷದಲ್ಲಿ ಯಾವುದೇ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಹಾಗೂ ಸಿಬ್ಬಂದಿಗೆ ತರಬೇತಿ ಆಗಿರುವುದಿಲ್ಲ. ಮುಂದಿನ ಸಾಲಿನಲ್ಲಿ ಮೇಲಾಧಿಕಾರಿಗಳ ನಿರ್ದೇಶನದಂತೆ ತರಬೇತಿಗೆ ಕಳಿಸಿಕೊಡುವ ವ್ಯವಸ್ಥೆ ಮಾಡಲಾಗುವುದು. ಇನ್ನು ಸಂಘದ ಮುಂದಿನ ಕಾರ್ಯಯೋಜನೆಗಳು. ಸದಸ್ಯರ ಸಹಜ ಮರಣಕ್ಕೆ ಅವರು ಸಂಘದಲ್ಲಿ ಪಡೆದ ಸಾಲದ ಮೊತ್ತಕ್ಕೆ ಅಥವಾ 1 ಲಕ್ಷ ರೂಪಾಯಿಗಳವರೆಗೆ ವಿಮಾ ಸೌಲಭ್ಯ.
ಆರ್ಥಿಕ ನೆರವು ನೀಡುವ ಸಂಸ್ಥೆಯಾಗಿರುವ ಬಿಡಿಸಿಸಿ ಬ್ಯಾಂಕಿನ ಚಿಕ್ಕೋಡಿ ವಿಭಾಗದ ಬ್ಯಾಂಕ್ ನಿರೀಕ್ಷಕರು ಹಾಗೂ ಸಂಘದ ನಿರ್ದೇಶಕರಾದ ಶ್ರೀ ಸಂತೋಷ್ ಪಾಟೀಲ್ ಸರ್ ಇವರಿಗೂ ಕೂಡ ಹೃದಯಪೂರ್ವಕವಾಗಿ.